ಯಾಕವ್ವ ನನ್ನ ಮುದ್ದು ಹೆಂಡತಿ ಮುನ್ಸ್ಕಟ್ಕೊಂಡು ಕೂತದಲ್ಲ?
ನಾನು ಯಾಕೆ ಮುನ್ಸ್ಕೊಟ್ಕೊಳ್ಳನೆ? ಅಲ್ಲ ಕಣ್ರಿ, ಆ, ಪಾಪ ಮುದ್ದು ಲಕ್ಷ್ಮಿ ಯಾಕೆ ಕಳಿಸ್ಬಿಟ್ರಿ?
ಯಾಕೆ ಅಂದರೆ ನೀನು ಕರ್ಕ ಬರೋಕೆ.
ಅಲ್ಲ, ನಾನು ಕರ್ಕೊಬರಕ್ಕೆ ಮತ್ತೆ ಆರು ತಿಂಗಳು ವರ್ಷಕ್ಕಾಗೋ ಸಾಮಾನು ಅಲ್ಲಿಗೆ ಕಳಿಸಿದ್ರಿ.
ಅದ ಅದೇನೋ ಕಾಣಪ್ಪ, ಅವ್ವ ಒಯ್ಯನ್ಕ ಕರಿ ಏನ್ ಕೈಲಿ ಸಾಮಾನು ತೆಗೆದು ಕೊಟ್ಟು ಕಳ್ಸಿತ್ತಿಲ್ವಾ? ನನಗೂ ಅದೇನೋ ಇರಲಿ ಅಂತ ಅಂದಿತ್ತು. ಆಮೇಲೆ ತಿರ್ಗಿ ಇದ್ದಕ್ಕಿದ್ದಂಗೆ ಒಂದು ಎರಡು ಮೂರು ದಿವಸ ಬಿಟ್ಕೊಂಡು ಹೋಗಿ ಕರ್ಕೊಬರೋಗ್ಲ ಮಗ ಅಂತು. ಇನ್ನು ನನಗೂ ಅದೇ ತಾನೇ ಬೇಕಾಗಿದ್ದು, ನನಗೂ ಬೇಜಾರಾಯ್ತಿತ್ತು, ಅದಕ್ಕೆ ಕರ್ಕೊಬಂದೆ. ಯಾಕೆ ಇಲ್ಲಿರಕ್ಕೆ ಬೇಜಾರ?
ಅಯ್ಯೋ ಹಂಗೇನಿಲ್ಲ ಕಣ್ರಿ, ಆ, ಹಂಗೇನಿಲ್ಲ. ಯಾಕೆ ನನ್ನ ಇದ್ದಕ್ಕಿದ್ದಂಗೆ ಕರ್ಸ್ಕೊಂಡ್ರಿ? ಪಾಪ ಮುದ್ದು ಲಕ್ಷ್ಮಿ ಇಲ್ಲಿರೋಕ್ಕೆ ಆಸೆಗಿತ್ತು. ಹಂಗಂದಿತ್ತಿಲ್ವಾ ಮೊದಲೇ ನೀವು, ಹಿಂಗಂತವಳೆ ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಆಣೆ ತಕ ಬಾಸೆ ತಕೊಂಡವಳೆ ಅಂತ. ಈಗ ನಾನು ಕರ್ಕೊಬರಕ್ಕೆ ಸ್ವಲ್ಪ ಕರ್ಕೊಬರಕ್ಕೆ ಸಲುವಾಗ ಬೆಣ್ಣ ಅಲ್ಲಿ ಕಳ್ಸಿದಿರಲ್ಲ ಅಂತ ಬೇಜಾರಾಯ್ತದೆ.
ಅಯ್ಯೋ ಹಂಗೆ ಯಾಕೆ ಅನ್ಕೊಂಡು ಬಿಡು, ಹಂಗೆಲ್ಲ ಅನ್ಕೊಳಕ್ಕೆ ಹೋಗ್ಬೇಡ, ಏನಿಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅದೇ ಅದು ಏನೋ ಕಣೆ ಒಟ್ಟಿಗೆ ಇದ್ದಕ್ಕಿದ್ದಂಗೆ ಹೋಗಿ ಸೋಬಾಗಿನ ಕರ್ಕಬಾ ಅಂತ ಅಂತು. ನನಗೂ ಅದೇ ಬೇಕು ಅನ್ಕೊಂಡು ನಾನು ಯಾವ್ದನ್ನೂ ಕೇಳಕ್ಕೆ ಹೋಗ್ಲಿ ವಿಚಾರ್ಸೋಕ್ಕೆ, ಸುಮ್ಮ ಕರೆಯಕ್ಕೆ ಅಂತ ಬಂದೆ. ಆಮೇಲೆ ಬಾವ ಬಂದಿತ್ತು ಕರ್ಕೊಂಡು ಹೋಗೋಕೆ ಅವಳನ್ನ, ಮುದ್ಲಕ್ಷ್ಮಿಯ. ಈಗ ಎರಡು ತಿಂಗಳಲ್ವಾ, ನನಗೂ ಏನು ಕೆಲಸ ಇಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಬಂದಿತ್ತಂತೆ. ನಾನು ಅಂದ್ಬಿಟ್ಟು ಮಾತಾಡಾಗಿತ್ತಿತ್ತಿಲ್ಲ, ಅಲ್ಲೇ ಕಳಿಸ್ಬಿಟ್ಟಿತ್ತು ಅವ್ವ. ಗಂಡು ಹೊಡ್ತು ಹೊಂಟೋಗಿದ್ರು. ಆಮೇಲೆ ಕೇಳಿದ್ಕೆ ಹೋದ್ರು ಕತೆ, ಬಾವ ಬಂದು ಕರ್ಕೊ ಹೋಯ್ತು ಕತೆ, ಹೋಗ್ಲಾ ಅಂತ ಅಂತು ಅಷ್ಟೇ. ಏನೇನು ಯಾಕೆ ಇರಕ್ಕೆ ಬೇಜಾರಾ?
ಪಾಪ ಬೇಜಾರಲ್ಲ, ಮುದ್ಲಕ್ಷ್ಮಿ ಇರಬೇಕು ಅಂತ ಇಲ್ಲ ಆಸೆ ಮಾಡ್ತಿತ್ತಂತಲ್ಲ. ಹ್ಮ್, ನನ್ನಿಂದ ಈಗ ನೋಡು ಅವಳು ಏನು ಅನ್ಕೊಳಕಿಲ್ಲ, ಸೊಸೆ ಕರ್ಕೊಬರಕ್ಕೆ ಸಲುವಾಗಿ ನನ್ನ ದೂರ ಮಾಡಿದ್ರಲ್ಲ ಅಂತ ಪಾಪ ಬೇಜಾರು ಮಾಡ್ಕೊತಾಳೆ. ಅವಳು ಮನ್ಸು ಒಂಥರ ಮಗಿನ ಥರ ಕಣ ಕಣ್ರಿ, ಅದೇ ಒಂಥರ ಬೇಜಾರಾಯ್ತು ನಂಗೆ ನೆನ್ಸ್ಕಂಡ್ರೆ. ಯಾಕೋ ಹೋಗಿದ್ದು ಯಾಕೋ ನನಗೆ ಒಂಥರ ಬೇಜಾರಾಯ್ತದೆ ಅವಳು ಹೋಗಿರೋದಕ್ಕೆ.
ಅಯ್ಯೋ ಬಿಡು, ಇನ್ನೇನು ಎರಡು ತಿಂಗಳು ನಿನ್ಗೆ ಹೆರಿಗೆ ಆದ್ಮೇಲೆ ಅವಳನ್ನ ಕರ್ಕೊಬಂದಿಲ್ಲ ಇರ್ಸ್ಕೊಂಡ್ರಾಯ್ತು, ಅದಕ್ಕೆ ಬೇಜಾರು ಮಾಡ್ಕೊಂಡು.
ಹ್ಞೂ ಸರಿ ಬಿಡಿ ಆಯಿತು, ಊಟಕ್ಕೆ ಕೊಡೋಣ.
ಏ ಊಟ ಗೀಟ ಏನು ಬೇಡ ಸುಮ್ಕಿರು. ಹಂಗ್ತಾನೆ ನಿಮ್ಮ ಅದಕ್ಕೆ ತಮ್ಮ ಜೈಲೋ ಕಾಣೆ ಆಗ್ಬಿಟ್ಟಿದಾನಂತಲ್ಲ.
ಎಲ್ಲ ಆಳ್ ಬಿದ್ದೋಗಿದ್ದಾನಂತೆ, ಓಲ ಹಾಕಿ ಎಲ್ಲಾರೇ.
ಅಲ್ಲ ಕಲೆ, ಆ ವೈದ ಏನಂಗೆ ಬುದ್ಧಿ ಕಲ್ತಿದ್ದಾನ ಅವನು? ಏ ಪಾಪ ಬಾವ ಹೊಸಿ ಬೇಜಾರು ಮಾಡ್ಕೊತಿತ್ತಿಲ್ಲ, ಅದೇನು ಬುದ್ಧಿ ಕಲ್ತಿದ್ದಾನ ಕಾಣೆ. ನೆನ್ನೆ ದಿವಸ ಹೊಲ್ತಾಗ ಬಂದಿತ್ತು ಕಲೆ ಬಾವ.
ಅಣ್ಣ ಹೊಲ್ತಾಗ ಬಂದಿತ್ತ ಯಾಕೆ?
ಏ, ಬಂದಿತ್ತು ಅದೇ ಅವನ್ನ ಅದೇನೋ ಕಾಣೆ ಆಗ್ಬಿಟ್ಟಿದ್ದಾನಂತೆ, ಎಲ್ಲ ಅವನಿಗೆ ಯಾತಾವನೇ ಅಂತ ಒಂದು ಗೊತ್ತಿಲ್ವಂತೆ. ಅದಕ್ಕೆ ಎಲ್ಲಿದ್ದಾನೋ ಅಂದ್ಬಿಟ್ಟು ವಿಚಾರ್ಸಕ್ಕೆ ಅಂತ ಬಂದಿತ್ತು.
ವಾ ಅಲ್ಲಕಂಡ್ರಿ, ಎಲ್ಲ ಆಳ್ ಬಿದ್ದೋಗಿದ್ದ ನಾನು ಒಂದು ಬಾಯಲ್ಲಿ ಅವನ್ನ.
ಎಲ್ಲೋಗಿದ್ದಾನ ಕಾಣೆ ಕಣವ, ಇಲ್ಲ ಕೇಳುವಂತೆ ಆಲೆಯ ಹೋಗಿ ವಾರದ ಮೇಲಾಯ್ತು ಅಂದ್ಕೊಂಡು ಹಂಗಂತ ಅಂತಿತ್ತು ಬಾವ. ಬಂದ್ಗಿಂದಿದ್ನ ಅಂತ ಕೇಳ್ತು. ಬಂದಿಲ್ಲ ಕಂದ ಬಾವ, ನಡ್ರಿ ಬಾವ ಮನೆ ತಕ್ಕೆ ಅಂದೆ. ಹೋಯ್ತೀನಿ ಅಂತ ಅಂತೂ ಬಂದೇ ಇಲ್ವಲ್ಲ ಇಲ್ಲಿಗೆ.
ಅಲ್ಲ ಅಣ್ಣ ಯಾಕೆ ಇಲ್ಲಿಗೆ ಬಂದಿಲ್ಲ? ಊರಿಗೆ ಬಂದ್ಬಿಟ್ಟು ಹೊಲ್ತಾಗ ಬಂದ್ಬಿಟ್ಟು ಇಲ್ಲಿಗೆ ಬರ್ಬೇಕು ತಾನೆ.
ಅದೇನೋ ಕಾಣಪ್ಪ, ಅದು ಯಾಕೆ ಬಂದಿಲ್ವ ಕಣೆ. ಅದೇ ಎಲ್ಲೋ ಸುಮ್ಮನೆ ಹಿಂಸೆ ಆಯ್ತದೆ ಅನ್ಕೊಂಡೆಲ್ಲೋ ಬಂದಿಲ್ವೇನೋ, ಇನ್ನು ಇರಿ ಇರಿ ಅಂತ ಹಿಂಸೆ ಮಾಡ್ತಾರೆ ಅಂತ ಬಂದಿಲ್ವೇನೋ ಕತೆ, ಅರ್ಜೆಂಟ್ ಹೋಗ್ಬೇಕು ಅಂತಿದ್ರು.
ಸರಿ ಬಿಡಿ ಆಯಿತು, ಏನೋ ಕೆಲಸ ಐತೇನೋ ಅದಕ್ಕೆ ಆಳ್ಗರೆ ನಿಲ್ಗೋದ ದರಿದ್ರ ಮುಂಡೆ ಮಗ. ಏ ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣಗೂ ನೆಮ್ಮದಿಲ್ಲ ಕಣ್ರಿ, ಕರ್ಕೊಬಂದು ಇಲ್ಲೇ ಇರ್ಸ್ಕೊಂಡವ್ರೆ. ಅವ್ರು ಅವನು ಇಲ್ಲೇ ಇದೆ, ಅವನು ಇಲ್ಲೇ ಅವನೇ. ಈಚೆ ಕಡ್ಡಿ ತೆಗ್ದು ಈಚೆ ಕಡೆಗೆ ಮಡ್ಗಕ್ಕಿಲ್ಲ, ಸೋಂಬೇರಿ ನನ್ನ ಮಗನಿಗೆ ಒಂದು ಕೆಲಸ ಮುಟ್ಟಕ್ಕಿಲ್ಲ. ಬರೀ ಉಣ್ಕ ತಿನ್ಕೊಂಡು ಗುಂಡಾಣಿ ಗುಂಡಾಣಿ ತಿರ್ಗಾಡ್ಕೊಂಡಿದ್ದ. ಎಲ್ಲ ಎಲ್ಲ ಹೋಗಿದ್ದಾನೆ, ಹೋದ್ರು ಹೋಯ್ತಾನ ಹಾಕಿ ಅವನಿಂದೇನೋ.
ಸರಿ ಆಯಿತು, ಊಟ ಮಾಡು ನೀನು, ಅವಕ್ಕೆಲ್ಲ ಟೆನ್ಷನ್ ಮಾಡ್ಕೊಬೇಡ, ಹೋದ್ರು ಹೋಯ್ತಾರಂತ ನಮಗೇನಂತೆ.
ಅಯ್ಯೋ ಹೋದ್ರು ಹಾಕಿ ಯಾಕೆ ಕೊಟ್ಟೋಗ್ಲಿ ನಮಗೆ ಯಾಕೆ?
ಸರಿ ಕಲೆ, ಒಂಚೂರು ಅಲ್ಲಿ ತಗೊಟ್ಟು ಬರ್ತೀನಿ, ಬರ್ತೀನಿ ಇರು.
ಹ್ಞೂ ಸರಿ ಕಣ್ರಿ ಆಯಿತು, ಹೋಗ್ಬಿಟ್ಟು ಬನ್ನಿ. ಮಗ ಸೊಬಗೆ ಊಟ ಮಾಡ್ದೆ? ಹ್ಞೂ ಮಾಡ್ದೆ ಕಣತೆ. ಅತ್ತೆ ನಿಮ್ಗೆ ಹಾಕ ಬರೋಣ ಊಟವ? ಬೇಡಕ ತೋಗವ, ನಂಗೆ ಬೇಕಾದ್ರೆ ನನಗೆ ಉಣ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ಆಯ್ತಾ? ನೀನು ಅಚ್ಚುಕಟ್ಟಾಗಿ ಉಣ್ಕೊಂಡು ಹೊಟ್ಟೆ ತುಂಬ ಚೆನ್ನಾಗಿರು, ನೀನು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಅತ್ತೆ ಯಾಕತ್ತೆ ಮುದ್ಲಕ್ಷ್ಮಿ ಕಳಿಸ್ಬಿಟ್ರಿ? ಅವಳಲ್ಲಿ ಏನು ಪರದಾಡ್ತಾ ಇದ್ದಾಳೆ ಏನು ಪಪ್ಪ, ಯಾಕತೆ ಕಳ್ಸಿದ್ರಿ? ಅಯ್ಯೋ ಮಗ ಸುಮ್ಕಿರು, ಈಗ ಎರಡು ತಿಂಗಳು ಬಸ್ರಿ ಅವಳು, ನಿನಗೇನು ಎರಡು ತಿಂಗಳಿಗೆ ಹೆರಿಗೆನೇ ಆಯ್ತದೆ, ಸುಮ್ಮನಿರು ಬೇಡ. ಅದಕ್ಕೆ ನಾನೇ ಓಲಿ ಅಂದ್ಬಿಟ್ಟು ಸದ್ಯಕ್ಕೆ ಸೋಮಪ್ಪ ಕರೀತು, ಅದಕ್ಕೆ ಕಳಿಸ್ತೆ ಕಣ. ಅತ್ತೆ ನಿಜಕ್ಕೂ ಅದಕ್ಕೆ ಬೇರೆ ಏನಾರು ಇದ್ದದು? ಬೇರೆ ಏನೂ ಇಲ್ಲ ಕಣ್ಮಗ. ಯಾಕವ ನಿನಗೆ ಯಾಕೆ ಈ ಅನುಮಾನ? ಬೇರೆ ಏನೂ ಇಲ್ಲ ಹಂಗಲ್ಲ ಕಣತೆ, ಆರು ತಿಂಗಳಿಗಾಗೋಷ್ಟು ವಯಸ್ಸಿಗಾಗ ಸಾಮಾನು ತೆಗೆದು ಕೊಟ್ಟು ಎರಡು ದಿವಸ ಆಗಿತ್ತಿಲ್ಲ, ಆಲೆ ಸಡನ್ನಾಗಿ ಇವ್ರು ಬಂದ್ಬಿಟ್ಟು ರೆಡಿಯಾಗಿ ಊರಿಗೆ ಹೋಗದ ಒಬ್ಬರೇ ಕೇಳ್ತು ಅಂತ ಅಂದರು. ನನಗೆ ಯಾಕೋ ಅನುಮಾನ ಕಣತೆ. ಅತ್ತೆ ಏನಿದ್ರು ನೀವು ಮುಚ್ಚಿಟ್ಕೊಬೇಡಿ, ಅದು ಏನು ಹೇಳ್ಬೇಕು ನಿಜ ಡೈರೆಕ್ಟಾಗಿ ಹೇಳಿ ನೀವು ಅಷ್ಟೇ. ನಿಮ್ದು ಅಮ್ಮಯ್ಯ ಕಣತೆ, ನನಗೆ ಯಾಕೋ ಅದೇ ಮನ್ಸಲ್ಲಿ ಕೊರಿತದೆ, ಹಂಗೂ ಕೇಳೋದೇ ಬೇಡ ಅನ್ಕೊಂಡು ಸುಮ್ಮನಿದ್ದೆ, ಯಾಕೋ ಕೇಳ್ದ ಇರೋಕ್ಕೂ ಮನ್ಸು ಬತ್ತಿಲ್ಲ. ಅತ್ತೆ ಯಾಕತೆ, ಯಾಕೆ ಏನಾಯ್ತು ಹೇಳಿ. ಅಯ್ಯೋ ಏನೂ ಇಲ್ಲ ಕಣವ, ಯಾಕವ? ಸರಿ ಕಂದ್ಬಿಡು. ಇಲ್ಲ ಇಲ್ಲ ಏನೂ ಇಲ್ಲ, ನೀನು ಯಾಕೆ ತಪ್ಪು ತಿಳ್ಕೊತಿದ್ದಿ? ಆ ಥರ ಏನಾದ್ರು ಇದ್ದಿದ್ರೆ ನಾನು ಹೇಳ್ತಿದ್ದಿಲ್ವಾ? ಏನಿಲ್ಲ ಕಣ್ಮಗ, ಇನ್ನು ಎರಡು ತಿಂಗಳಿಗೆ ಹೆರಿಗೆ ಆಯ್ತದಲ್ಲ, ನಿನಗೆ ಗೊತ್ತಿತ್ತಲ್ಲ, ನಾನು ಅಚ್ಚುಕಟ್ಟಾಗಿ ನಿನ್ನ ಇಲ್ಲೇ ಹೆರಿಗೆ ಮಾಡಿಸ್ಬೇಕು, ನಾನು ಬಾಣ್ತನ ಮಾಡಬೇಕು, ಇವೆಲ್ಲ ನನ್ನ ಆಸೆ ಐತಿತ್ತಿಲ್ವಾ? ಅದಕ್ಕೆ ಕಂತ ಸುಮ್ಕಿರು, ಏನೂ ಇಲ್ಲ ಕಣ. ಅತ್ತೆ ಇಲ್ಲ ಬಿಡಿ, ಏನೋ ಒಂದು ಸಮಸ್ಯೆ ಅದೇ ನನಗೆ ಗೊತ್ತು ಅತ್ತೆ, ನನ್ನ ಕೊರ್ಗಂಗೆ ಮಾಡಬೇಡಿ ಕಣತೆ. ಏನೇ ಸಮಸ್ಯೆ ಇದ್ರು ಹೇಳಿ ನೀವು, ನಿಮ್ದು ಅಮ್ಮಯ್ಯ ಕಣತೆ, ನೀವು ಹೇಳಿ. ನೀವು ಏನು ಹೇಳನವ, ಏನು ಹೇಳೋಣ ಇಲ್ದೋದ? ನೀನು ಒಳ್ಳೆ ಮಕ್ಕಳಾಟ ಮಾಡಂಗೆ ಮಾಡ್ತೀಯಲ್ಲ ನೀನು. ಅತ್ತೆ ಹೇಳತೆ, ಯಾಕ್ರತೆ, ಯಾಕೆ ನಾನು ಇದ್ದಕ್ಕಿದ್ದಂಗೆ ಕರ್ಸ್ಕೊಂಡ್ರಿ ಮಗ? ಹ್ಞೂ ನಾನು ಹಿಂಗೆ ಹೇಳ್ತೀನಿ ಅಂತ ನೀನು ಬೇಜಾರು ಮಾಡ್ಕೊಬೇಡ ಕಣವ. ಕರೆ ಯಾವತ್ತು ಸಾಮಾನು ಕೊಡಕ್ಕೆ ಅನ್ಕೊಂಡು ಅಲ್ಲಿಗೆ ಬಂದಿತ್ತಲ್ಲ, ಆಗ ನಿಮ್ಮ ಅತ್ತಿಗೆ ಮೈದಾಕ ಏನೇನೋ ಮಾತಾಡ್ದಂತಲ್ಲ, ಏನೇನೋ ಬಾಯಿ ಬಂದಂಗೆ ಮಾತಾಡ್ದಂತ ಏನೇನೋ ಅಂತ ಹೇಳಕ್ಕೂ ನನಗೂ ಬೇಜಾರಾಯ್ತದೆ. ಅದೇನೋ ನಿಮ್ಮ ಇನ್ನೊಂದು ಮದುವೆ ಆಗ್ಲಿಲ್ಲ ಅಂದಿದ್ರೆ ಅವಳನ್ನ ನಾನು ಮದುವೆ ಆಗಾನು ಹಂಗೆ ಹಿಂಗೆ ಅಂತ ಏನೇನೋ ಹೇಳೋದಂತೆ ಕಣ್ ಮಗ ಕರಿಯ ಏನ್ಕುಟೆ. ಅದಕ್ಕೆ ಕರಿಯ ಬೇಜಾರು ಮಾಡ್ಕೊಂಡು ಅಮ್ಮರು ಒಳ್ಳೆಯರೆಯ, ಅವನು ಸರಿಲ್ಲ, ಸರಿ ಇಲ್ದ ಜಾಗದಲ್ಲಿ ಇರ್ಸೋದು ಸರಿಲ್ಲ ಕಣ ಅಮ್ಮರು ಅನ್ಕೊಂಡು ಪಾಪ ಒಯ್ಯ ಒಸಿ ಹೇಳಿಲ್ಲ. ಅದಕ್ಕೆ ನೋಡು ಅವ್ನ ಬಾಯಲ್ಲೇ ಬಂದ್ಮೇಲೆ ಇನ್ನು ಯಾಕೆ ಅಲ್ಲಿ ಬಿಡಬೇಕು ಅಂದ್ಬಿಟ್ಟು ಅದಕ್ಕೆ ಕರ್ಸ್ಕೊಂಡೆ ಕಣವ. ಬೇಜಾರು ಮಾಡ್ಕೊಬೇಡ ನೀನು. ಅತ್ತೆ ನಾನು ಹೇಳ್ತೀನಿ ಕೇಳಿ, ಅವನು ತಮ್ಮ ತಮಸಿಗೆ ಏನೇನೋ ಮಾತಾಡ್ತಿದ್ದ, ಆದ್ರೆ ನಾನಂತೂ ಅವ್ನು ಕೊಟ್ಟು ಮಾತಾಡ್ಲಿಲ್ಲ. ಅಯ್ಯೋ ಸರಿ, ನಿನ್ಯಾರು ಮಾತಾಡಿದ್ರು ಅಂತ ಹೇಳಿದ್ರವ, ನಾನು ಹೇಳಿದ್ವ ನಾವು ನೀನು ಮಾತಾಡ್ದೆ ಅಂತ. ದೇವ್ರಣೆಗೂ ಹಂಗೆಲ್ಲ ನಾವು ಹೇಳಕ್ಕಿಲ್ಲ ಕಣವ, ಇಲ್ದೋದಲ್ಲ ನೀವೇ. ಅವ ಏನೂ ಹೇಳಿಲ್ಲ, ಅಮ್ಮವರು ಪಾಪ ಏನು ಮಾತಾಡ್ತಿತ್ತಿಲ್ಲ, ಅವನೇ ಏನೇನೋ ಏನೇನೋ ಮಾತಾಡೋನು ಅಂದ್ಬಿಟ್ಟು ಹೇಳಿದ ಅಷ್ಟೇ ಕ ಸುಮ್ಕಿರವ. ಅದಕ್ಕೆ ಕರ್ಕ ಬಂದ್ಬಿಡೋದ ಅಂದ್ಬಿಟ್ಟು ನಾನೇ ಕಳಿಸಿದೆ ಕರ್ಕ ಬರೋಕೆ ಸುಮ್ಕಿರು. ಇನ್ನೇನು ಮುದ್ಲಕ್ಷ್ಮಿನೂ ಓದ್ಲಲ್ಲ ಅಲ್ಲ, ಮುದ್ಲಕ್ಷ್ಮಿ ಆಸೆಗಿದ್ಲು, ಅದೊಂದು ಕಾರಣ ಇಟ್ಕೊಂಡು ನೀವು ನಾನು ಕರ್ಸ್ಕೊಳ್ಳೋ ಅವಶ್ಯಕತೆ ಇದ್ದಿತ್ತಿಲ್ಲ. ಈಗ ನಮ್ಮ ತ ನಮ್ಮ ಅತ್ತಿಗೆ ತಮ್ಮ ಇಲ್ಲ ಕೇಳುವಂಥದ್ದೆಲ್ಲ ಹೊಂಟೋಗಿದ್ದಾನಂತೆ ಪಾಪ. ಮುದ್ಲಕ್ಷ್ಮಿ ಸುಮ್ಮನೆ ಅವ್ಳ ಗಂಡ ಮನೆ ಪಾಡ ತುತ್ತ ಕುಂತವಳೆ. ಈಗ ಸೋಮಪ್ಪ ಗಂಡಸು ಏನು ಕೆಲಸ ಮಾಡ್ಕೊಡಕ್ಕೆ ಬಂದದು, ಆಮೇಲೆ ಬಸ್ರಿ ಬಗ್ಗೆ ತೀರ್ಸಕ್ಕೆ ಬಂದದ. ನೀವು ಇಲ್ಲಿ ಇರ್ಸ್ಕೋಬೇಕಾಗಿತ್ತು ಕಣತೆ, ಪಾಪ ನನ್ನಿಂದ ಅವಳನ್ನ ದೂರ ಮಾಡಿದ್ರಲ್ಲ ಅಂತ ನಂಗೆ ಬೇಜಾರಾಯ್ತದೆ. ಅಯ್ಯೋ ಬಿಡು ಮಗ, ಅದಕ್ಕೆ ಬೇಜಾರು ಮಾಡ್ಕೊಂಡು ಇನ್ನೇನು ಇನ್ನು ಎಷ್ಟು ದಿವಸ ಇನ್ನು ಎರಡು ತಿಂಗಳಿಗೆ ಹೆರಿಗೆ ಆದ್ಮೇಲೆ ಇಲ್ಲಿಗೆ ಕರ್ಕೊಬಂದು ಇಲ್ಲೇ ಇರ್ಸ್ಕೊಳಕಾಯ್ತದಂತೆ. ಅವಳು ಹೆರಿಗೆ ಆಗಿ ಒರ್ಸ್ಕೊಂಟಾನುವೆ ಸುಮ್ಕಿರು. ನಮ್ಮ ಸೇಫ್ಟಿನ ನೋಡ್ಕೋಬೇಕು ಕಣ್ ಮಗ, ಯಾಕೋ ನನಗೆ ಮನ್ಸ್ಕು ಒಪ್ಲಿಲ್ಲ ಕರಿಯ ಹೇಳಿದ್ಮೇಲೆ. ನೀನು ಬೇಜಾರು ಮಾಡ್ಕೋಬೇಡ ಕಣ್ ಮಗ, ಆಯ್ತಾ? ಇದು ಅವ್ರಿಗೆ ಗೊತ್ತತೆ, ಗಂಡಂಗೆ ಗೊತ್ತಿಲ್ಲ. ಹೇಳ್ಗಿಳ್ಬಿಟ್ಟು ಆಮೇಲೆ ಹೇಳ್ಬಿಟ್ಟು ಅದು ಯಾಕೆ ಬೇಕು, ಬೇಡ ಬೇಡ ಏನು ಹೇಳಕ್ ಹೋಗ್ಬೇಡ ನೀನು. ಗಂಡಸ್ರು ಮನ್ಸು ಒಂದ್ಗಳಿಗಿದ್ಕೆನ ಒಂದ್ಗಳಿಗಿರಕ್ಕಿಲ್ಲ ಮಗ, ನಾನು ಹೇಳ್ತೀನಿ ಕೇಳು.
ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ವಿಷಯ ಹೇಳಕ್ಕೆ ಹೋಗ್ಬೇಡ. ಅದ್ಯಾಕೆ ಅದು ಯಾಕೆ ಬೇಕು? ಸುಮ್ಮನೆ ಯಾವ ವಿಷಯನ ಕೆತ್ಕಕ್ಕೆ ಹೋಗ್ಬೇಡ ನೀನು. ನಿಮ್ದಾಗೆ ಆಗಿದ್ದು ಉಣ್ಕೊಂಡು ಕಾಲ ಕಳಿಯವ, ಆಯ್ತಾ? ಹ್ಞೂ ಸರಿ ಅತ್ತೆ, ಆಯಿತು ಅಂದ್ಬಿಟ್ಟು ಏನು ಹೇಳಕ್ಕೆ ಹೋಗ್ಬೇಡ, ಸುಮ್ಮನಿರವ ಆಯ್ತಾ? ಕಾಕ ಬರಕಾಯ್ತದೆ, ಅವಳನ್ನೇನು ಅಲ್ಲೇ ಬಿಟ್ಬಿಡಕ್ಕಿಲ್ಲ. ನನಗೂ ಅದೇ ಯತ್ನೆ ಕಣ್ ಮಗ, ಬೇಜಾರು ಮಾಡ್ಕೊ ಹೋದ್ಲು, ಹೋಗ ಕಣ್ಣೀರು ಹಾಕೊಂಡು ಅದಕ್ಕೆ ಬೇಜಾರಾಯ್ತದೆ. ಏನು ಮಾಡಿ ಇದೊಂದಕ್ಕೆ ಕರಿಯೇ ಹೇಳಿಲ್ಲ ಅಂದ್ರೆ ನಾನು ಕರ್ಕ ಬರೋಕೆ ಅಷ್ಟು ಇದು ಮಾಡ್ಕೊತಿದ್ದಿಲ್ಲ. ಹೆಂಗೋ ಇರಲಿ, ಸಾಮಾನು ಸರಣಿ ತೆಗೆದುಕೊಟ್ಟಿವಿ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ ನಿಮ್ಮ ಅವ್ವ, ನಿಮ್ಮ ಅಪ್ಪ, ನಿಮ್ಮ ಅಣ್ಣ, ನಿಮ್ಮ ಅತ್ತಿಗೆ ಎಲ್ಲ ಒಳ್ಳೆಯವರು ನೋಡ್ಕೊತಾರೆ ಅನ್ಕೊಂಡು ಸುಮ್ಮನಿದ್ದೆ ಮಗ. ಏನಪ್ಪ ಅಂದರೆ ಈ ವಿಷಯ ಕಿವಿ ಮೇಲೆ ಬಿದ್ದ ಮೇಲೆ ಯಾಕೋ ನಿದ್ದೆನೇ ಬರಲಿಲ್ಲ ಕಣ್ ಮಗ, ಬೇಜಾರಾಗೋಯ್ತು. ಕೆಟ್ಟತನ ಕಾಲ ಅದು ಯಾಕೆ ಬೇಕು ಅಂದ್ಬಿಟ್ಟು ನಾನು ಹಂಗೆ ಇದು ಮಾಡಿದ್ದು, ಬರೇ ಕೇಳಿದ್ದು ಇವನ ಕೈಲಿ. ಅವನಿಗೇನು ವಿಷಯ ಗೊತ್ತಿಲ್ಲ ಮಗ, ನೀನೇನು ಹೇಳಕ್ಕೆ ಹೋಗ್ಬೇಡ ನೀನು, ಆಯ್ತಾ? ಸರಿ ಬುಡಿಯತೆ, ಆಯಿತು. ಈಗ ಗೊತ್ತಾಯ್ತಲ್ಲ, ನನಗೆ ಗೊತ್ತಿತ್ತಿಲ್ಲ ವಿಷಯ, ಅದಕ್ಕೆ ನಾನು ಇಷ್ಟು ಮಾತಾಡದೆ ಬೇಜಾರು ಮಾಡ್ಕೋಬೇಡಿ ಕಣತೆ. ಅದಕ್ಕೆ ಬೇಜಾರವ ಅನುಮಾನ ಇದ್ದಿದ್ದು ಕೇಳಿದೆ ನೀನು, ಏನು ಬೇಜಾರಿಲ್ಲ, ಸುಮ್ಮನಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.